Hi fam, good morning, welcome back to our channel Shylu vlogs. ಇವತ್ತಿನ ವ್ಲಾಗ್ನ ನಾನು ಫುಲ್ ಎಕ್ಸೈಟಿಂಗ್ ಆಗಿ ಮಾರ್ನಿಂಗ್ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಸಿಕ್ಸ್ ತರ್ಟಿಗೆ ಎದ್ದು ನಾನು ಫೇಸ್ ವಾಶ್ ಮಾಡಿ ಬ್ರಷ್ ಮಾಡಿ ಕಿಚನ್ಗೆ ಬಂದು ಮೊದಲು ಮಾಡೋದೇನೆ ಏನು ಸ್ಟವ್ ಇದೆಯಲ್ಲ ಅದನ್ನು ಒರೆಸ್ಕೋತೀನಿ. ನೈಟ್ ಕ್ಲೀನ್ ಮಾಡೇ ಇಡೋದು, ಆದರೂ ಏನೋ ಗೊತ್ತಿಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸಿದ್ರೆ ಅದೊಂಥರ ಕ್ಲೀನ್ ಥರ ಅನಿಸುತ್ತೆ. ಆಮೇಲೆ ನಾನು ಒಂದು ಗ್ಲಾಸ್ ನೀರನ್ನ ಕುಡಿತೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಏನು ರೆಡಿ ಮಾಡೋದು ಅಂತ ಮುಂಚೆನೇ ರೆಡಿ ಅಂದರೆ ಐಡಿಯಾ ಇರುತ್ತೆ, ಅದಕ್ಕೆ ಏನಾದರೂ ನೆನೆಸ್ಬೇಕಾ ಏನು ಎತ್ತ ಎಲ್ಲ ಡಿಸೈಡ್ ಮಾಡಿರ್ತೀನಿ. ಬಟಾಣಿ ನೆನೆಸಿದೆ. ಇವತ್ತು ಬಂದು ನಾನು ವಾಂಗಿಬಾತ್ನ ಮಾಡ್ತಾ ಇದ್ದೀನಿ. ಯಾವಾಗಲಾದರೂ ಅಪರೂಪಕ್ಕೆ ಒಂದೊಂದು ಟೈಮ್ ವಾಂಗಿಬಾತ್ನ ಕೂಡ ಇನ್ಕ್ಲೂಡ್ ಮಾಡ್ತೀವಿ ಬ್ರೇಕ್ಫಾಸ್ಟಲ್ಲಿ. ಅಷ್ಟು ಇಷ್ಟ ಆಗಲ್ಲ, ಕ್ಲಾರಿಟಿ ಇಲ್ಲ ಅಷ್ಟು, ಯಾಕಂದರೆ ನಾನು ಆರೂವರೆಗೆ ಎದ್ದಿರೋದ್ರಿಂದ ಸ್ವಲ್ಪ ಹಾಗೇನೆ ಮಂಕ್ ಮಂಕ್ ಥರ ಕತ್ಲೆ ಕತ್ಲೆ ಥರ ಫೀಲ್ ಇದೆ. ಮೊದಲನೇದಾಗಿ ನಾನು ವಾಂಗಿಬಾತ್ ರೆಸಿಪಿ ಮಾಡೋದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ನಾನು ಕಟ್ ಮಾಡ್ಕೋತಾ ಇದ್ದೀನಿ ತಗೊಂಡು. ಈ ವಾಂಗಿಬಾತ್ನ ಒಗ್ಗರಣೆ ಮಾಡಿ ಕೂಡ ಮಾಡ್ತಾರೆ ಕೆಲವರು, ರುಬ್ಬಿಟ್ಟು ಕೂಡ ಮಾಡ್ತಾರೆ. ನಾವು ಒಗ್ಗರಣೆ ಮಾಡಿನೂ ಟ್ರೈ ಮಾಡಿದ್ದೀವಿ. ವೆಜಿಟೇಬಲ್ ಪಲಾವ್ಗೆ ಹೆಂಗೆ ರುಬ್ಬಿಟ್ಟು ಮಾಡ್ತೀವಲ್ವ, ಹಂಗೆ ಮಾಡಿದ್ರೂ ಸಖತ್ತಾಗಿರುತ್ತೆ. ಯಾವುದೇ ರೀತಿಯ ಡಿಫ್ರೆನ್ಸ್ ಅಂತೂ ಇರಲ್ಲ. ಟೇಸ್ಟಲ್ಲಿ ಡಿಫ್ರೆಂಟ್ ಆಗ್ಬೋದು ಅಂತ ಅನ್ಕೋಬೋದು, ಯಾವುದೇ ರೀತಿಯ ಚೇಂಜಸ್ ಇಲ್ಲ, ಸೇಮ್ ಟೇಸ್ಟ್ ಇರುತ್ತೆ ಟೇಸ್ಟ್ ವೈಸು. ಸೊ ನಾನು ಟೊಮೊಟೊನ ಒಗ್ಗರಣೆಗೆ ಹಾಕ್ತೀನಿ. ಇನ್ನು ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ನಾನು ರುಬ್ಕೋತೀನಿ, ಫೈನ್ ಪೇಸ್ಟ್ ಮಾಡ್ಕೋತೀನಿ. ಹಾಗೆ ಬದನೆಕಾಯಿ, ವಾಂಗಿಬಾತ್ ಅಂತಂದರೆ ಇರಲೇಬೇಕಾದಂಥ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಬದನೆಕಾಯಿ ಅಂತ ಹೇಳ್ಬೋದು. ಬಿಳಿ ಬದನೆಕಾಯಿ ಏನಿದೆ ಇದನ್ನು ನಾನು ಈ ರೀತಿ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಬಂದು ಒಗ್ಗರಣೆಗೆ ಅಂತ ಹೇಳಿದೆ. ಸೊ ನಮ್ಮನೇಲಿ ಅವಾಗವಾಗ ರೇರಾಗಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ ಬ್ರೇಕ್ಫಾಸ್ಟ್ನ. ಸೊ ಇವಾಗ ಇದೆಲ್ಲ ಕಟ್ ಮಾಡಿದ್ದಾಯಿತು. ಬನ್ನಿ ಇವಾಗ ಕ್ವಿಕ್ಕಾಗಿ ಮಾಡಿಬಿಡೋಣ. ನಾನು ಆಲ್ರೆಡಿ ಎಣ್ಣೆ ಬಿಟ್ಟು ಬಟಾಣಿ, ಟೊಮೊಟೊ, ಬದನೆಕಾಯಿ ಎಲ್ಲ ಆದಮೇಲೆ ವಿಡಿಯೋ ಕ್ಲಿಪ್ ಮಾ ಸ್ಟಾರ್ಟ್ ಮಾಡಿದ್ದೀನಿ, because ನಾನು ಮಾಡಿದ್ದೀನಿ ಅಂದ್ಕೊಂಡೆ, ಮಿಸ್ ಆಯಿತು. ಇದೆಲ್ಲ ಫ್ರೈ ಆದ ನಂತರ ಏನು ಮಸಾಲೆ ರುಬ್ಬಿದ್ವಲ್ಲ ಅದನ್ನು ಕೂಡ ಸೇರಿಸಿ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ರುಬ್ಕೊಳ್ಳೋಣ. ಈ ರೆಸಿಪಿನ ಇದು ಮೂರನೇ ಟೈಮ್ ನಮ್ಮ ಮನೇಲಿ ಮಾಡ್ತಾ ಇರೋದು, ಹೊಸ ರೆಸಿಪಿ ಮೂರನೇ ಟೈಮ್ ಅಂತಾನೆ, ಇನ್ನು ಜಾಸ್ತಿ ಯಾವಾಗಲೂ ಮಾಡಿಲ್ಲ. ಫಸ್ಟ್ ಮಾಡಿದ್ದೆ I think ಜನವರಿಲೇ ಫಸ್ಟ್ ಟೈಮ್ ಮಾಡಿದ್ದು ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಸೊ ಇದು ಮಸಾಲೆ ಹಾಗೆ ಫ್ರೈ ಆಗ್ತಾ ಇರಲಿ. ಇಲ್ಲಿಗೆ ಇವಾಗ ನಾವು ವಾಂಗಿಬಾತ್ ಪೌಡರ್ನ ಸೇರಿಸ್ಕೊಳ್ಳೋಣ. ನಾನು ಎಮ್ ಟಿ ಆರ್ ವಾಂಗಿಬಾತ್ ಪೌಡರ್ನ ಸೇರಿಸ್ಕೊಳ್ಳೋದು ಅಂದರೆ ತಂದಿರೋದು, ಅದೇ ಸದ್ಯಕ್ಕಿರೋದು. ಇದನ್ನು ಒಂದೂವರೆ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ, ಯಾಕಂದರೆ ಒನ್ ಆ್ಯಂಡ್ ಹಾಫ್ ಗ್ಲಾಸಷ್ಟು ಅಕ್ಕಿನ ಸೇರಿಸ್ಕೋತೀವಿ. ಡ್ಯಾಡಿ ಇವತ್ತು ಬೇಗ ಹೋಗ್ತಾ ಇದ್ರು, ಸ್ವಲ್ಪ ಕೆಲಸ ಇದೆ ಅಂತ ಅಂದ್ಬಿಟ್ಟು, ಹಾಗಾಗಿ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದು ಚೆನ್ನಾಗಿ ಫ್ರೈ ಆದಮೇಲೆ ಅಲ್ಲಿಗೆ ನೀರನ್ನು ಸೇರಿಸ್ಬೇಕು. ನನ್ನ ಪಕ್ಕದಲ್ಲೇ ಬಿಸಿ ನೀರನ್ನ ಕೂಡ ಕಾಯೋದಕ್ಕೆ ಇಟ್ಟಿದ್ದೆ. ಸೊ ಹಾಕಿದ ತಕ್ಷಣ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಟೇಸ್ಟ್ ನೋಡ್ಕೊಬಿಡೋಣ. ನೋಡಿಬಿಟ್ಟು ನಾವು ಎಷ್ಟು ಅಕ್ಕಿನ ತಗೊಂಡಿರ್ತೀವಲ್ವ ಅಕ್ಕಿನ ಸೇರಿಸಿ ದಮ್ ಕಟ್ಟಿದ್ರೆ ಆಯಿತು. ಅಷ್ಟೇ ಪ್ರೊಸೀಜರ್, ವೆರಿ ಈಸಿ ಅಂತಲೇ ಹೇಳ್ಬೋದು, ತುಂಬ ಕಷ್ಟ ಏನಿಲ್ಲ.
ಸೊ ನೀವು ಕೂಡ ಮಾಡಿ ನಿಮ್ಮ ಮನೆಯಲ್ಲಿ ಹೆಂಗೆ ಬರುತ್ತೆ ಅಂತ ಹೇಳಿ. ನಿಮಗೆ ಬೋರಿಂಗ್ ವೆಜಿಟೇಬಲ್ ಪಲಾವ್ ಉಪ್ಪಿಟ್ಟೆಲ್ಲ ತಿಂದು ತಿಂದು ಬೋರಾಗಿದೆ ಅಂತಂದರೆ ಈ ರೆಸಿಪಿನ ಒನ್ ಟೈಮ್ ಟ್ರೈ ಮಾಡಿ. ಅವಾಗವಾಗ ಬೇಜಾರಾದಾಗೆಲ್ಲ ಈ ರೆಸಿಪಿನ ಮಾಡ್ಕೊಂಡು ತಿಂತಾ ಇರ್ತೀರ. ಇವಾಗ ಬುಜ್ಜಿ ಸ್ಕೂಲ್ಗೆ ಹೋಗಕ್ಕೆ ರೆಡಿ ಆಗಿದ್ದಾನೆ. ವಿಶು ಹೋಗ್ತಾ ಇದ್ದಾನೆ ಬುಜ್ಜಿನ ಬಿಡೋದಕ್ಕೆ, ನಾನು ಹೋಗ್ತೀನಿ.
ಸೊ ಎಸ್, ಇವಾಗ ನಾನು ಬುಜ್ಜಿನೆಲ್ಲ ಬಿಟ್ಟು ಬಂದು ರೆಡಿಯಾಗಿ ಇವಾಗ ಮಧ್ಯಾಹ್ನದ ಅಡುಗೆ ಮಾಡಬೇಕು. Sankranthi ಆಗಿದ್ದು ನೆಕ್ಸ್ಟ್ ಡೇ ಏನಪ್ಪ ಅಂತಂದರೆ ನಾನ್ ವೆಜ್ ಊಟ ಮಾಡೋ ಡೇ. ಸೊ ನಮ್ಗೆ ಏನು ಅಂತಂದರೆ ನಾನ್ ವೆಜ್ ತಿಂದವ್ರಿಗೆ ಹಬ್ಬ ಆಗಿದ್ದು ನಾಳೆಗೇನೆ ನಾನ್ ವೆಜ್, ಅದನ್ನ ಬಿಟ್ರೆ ಇನ್ನೇನಿಲ್ಲ. ಬರೀ ಅದೇ ಏನು ಅಂತಾರಲ್ಲ ನೆಪಕ್ಕೆ, ಹಬ್ಬ ಆಗಿದ ತಕ್ಷಣ ತಿನ್ಬೇಕು ತಿನ್ಬೇಕು ಅಂತ. ಸೊ ಹಂಗಾಯ್ತು ನೋಡಿ. ನಮ್ಮ ಮಮ್ಮಿನೂ ರೆಡಿಯಾಗಿದ್ದಾರೆ ಮಟನ್ ತರೋದಕ್ಕೆ, ಎಳೆ ಮಟನ್ ತರೋದಕ್ಕೆ ಹೋಗ್ತಾ ಇದೀವಿ ಇವತ್ತು.
ಎಸ್.
ನನ್ನ ತಮ್ಮಂಗೆ ಎಳೆ ಮಟನ್ನೇ ಬೇಕಂತೆ, ನಮ್ಮ ಮಮ್ಮಿಗೆ ಏನು ಗಟ್ಟಿ ಮಟನ್ ಬೇಕು.
ಏ ಹಂಗನ್ಬಿಟ್ಟು ಅವತ್ತು ತಂದಿದ್ದು ಹುಳಿ ಹುಳಿ ಹೊಡಿತೈತೆ ಮಟನ್ ಅಂದರೆ ಚೆನ್ನಾಗಿತ್ತು. ಅದು ಏಜ್ ಆಗಿಬಿಟ್ರೆ ಅದಕ್ಕೂ ಮಟನ್ನು ಮರಿಗೇನೆ ಹುಳಿ ಹುಳಿ ಬರುತ್ತೆ.
ಹ್ಮ್ ಹೌದು,
ಹಂಗಾಗಿ ಇಷ್ಟ ಆಗಲ್ಲ. ಒಂದು ಆ ಕಡೆ ಬಲ್ತಿರ್ಲೂಬಾರ್ದು, ಈ ಕಡೆ ಫುಲ್ ಎಳೆದು ಇರಬಾರ್ದು. ಒಂದು ಮೀಡಿಯಮ್ ಆಗಿರೋ ಮಟನ್ ತಂದು ಮಾಡಿದ್ರೆ ಸೂಪರಾಗಿರುತ್ತೆ.
ಮೀಡಿಯಂ.
ಏನು ತಿಂದು ರೂಢಿ ಆಗ್ಬಿಟ್ಟು. ಅದು ಮ್ಯೂಸಿಕ್ ಬರ್ತಾಯಿದೆಯಾ? ಏನಿಲ್ಲ ಅಲ್ವಾ? ತರಕಾರಿ ಅರ್ಧನೇ.
ಅವ್ರ ತರಕಾರಿ ಕಸ ಅವ್ರದ್ದು, ಒಣ ಕಸ ಹಸಿ ಕಸ ಎಲ್ಲ ಸಪ್ರೇಟ್ ಮಾಡಿ ಅಂತ ಹೇಳ್ತಾ ಇದಾರೆ.
ಹ್ಞೂ
ಈಗ ಬನ್ನಿ ಮಟನ್ ತಗೊಂಡ್ ಬರೋಣ.
ಹ್ಞೂ ಬನ್ನಿ
ಓಕೆ ಚಲೋ.
ಕಾಮ್ ಬೇಟಿ.
ಸೊ ಬಂದ್ವಿ ಮಟನ್ ಎಲ್ಲ ತಗೊಂಡು, ಎಳೆ ಮಟನು. ನಮ್ಮ ವಿಶು ಅಂತೂ ಮಮ್ಮಿ ಎಳೆ ಮಟನ್ ತಗೊಬನ್ನಿ ಎಳೆ ಮಟನ್ ತಗೊಬನ್ನಿ ಅನ್ಕೊಂಡು ಹಿಡ್ಕೊಬಿಟ್ಟಿದ್ದ.
ಬ ಬಲ್ತಿರೋದಂತೂ ತರಬೇಡಿ ಪ್ಲೀಸ್, ದಯವಿಟ್ಟು.
ಸೊ ಹಂಗಾಗಿ ಇಲ್ಲಿ ಎಳೆ ಮಟನ್ ತಂದು ಅರಿಶಿನ ಈರುಳ್ಳಿ ಆಡಿಸಿ ಹಾಕಿ ಎಂತ ಹಾಕಿದ್ದಾರೆ, ಮಟನ್ ಉಪ್ಪು ಎಲ್ಲ ಹಾಕಿದೀವಿ. ಇದು ಚೆನ್ನಾಗಿ ಸ್ವಲ್ಪ ನೀರೆಲ್ಲ ಬಿಟ್ಕೊಂಡು ಸುಣ್ಬೇಕು. ಇನ್ನು ಅಷ್ಟರಲ್ಲಿ ಮಮ್ಮಿ ಇಲ್ಲಿ ಖಾರಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇದೇನಮ್ಮ?
ಪಕ್ಕದಲ್ಲಿ ಬಿಸಿನೀರು ಮಾಡ್ಬಿಡ್ತೀನಿ, ಕುದೀತಾ ಇದ್ರಲ್ಲಿ ಎತ್ತೋದ್ಬಿಟ್ರೆ ನೀರು ಸರಿ ಆಯ್ತದಲ್ಲ ಸ್ವಲ್ಪ.
ಓ ಹಂಗೆ.
ಹ್ಞೂ
ನಾನು ಇವಾಗ ಹೋಗಿ ಬುಜ್ಜಿ ಕರ್ಕೊಂಡು ಬಂದ್ಬಿಡ್ತೀನಿ.
ಹ್ಞೂ ಬೇಗ ಕರ್ಕೊಂಡು ಬಾಮ್ಮ.
ಮಮ್ಮಿ ಅಡುಗೆ ಮಾಡ್ತಾ ಇದ್ದಾರೆ. Okay done. ಊರಿಗೆ ಬೇರೆ ಹೋಗ್ಬೇಕು.
ಹುಷಾರು.
ಹಾಂ ಓಕೆ ಮ್ಯಾಮ್.
ಪುಟ ಪುಟ ಬೆಳಗ್ಗೆ ಕರ್ಕೊಂಡೋದ ನಾನು ಹೇಳಿ ರೋಡಲ್ಲಿ ಹೋಗಲೇ.
ಇಲ್ಲ ಮ್ಯಾಮ್, ಬೆಳಗ್ಗೆ ಟೈಮ್ ಆಗ್ಬಿಟ್ಟಿತ್ತಾ? ಬೆಳಗ್ಗೆ ಟೈಮ್ ಆಗ್ಬಿಟ್ಟಿತ್ತು. ಓಕೆ, ಇವಾಗ ಮನೇಲಿ ಮಟನ್ ಸಾಂಬಾರ್ ರೈಸ್ ಎಲ್ಲ ಮಾಡಾಯಿತು. ವಿಶು ಬರ್ತಾನೆ. ನಾವು ಚಿಕ್ಕಮ್ಮ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ಮೀನ್ಸ್ ನಮ್ಮ ಮಮ್ಮಿಯ ತಂಗಿ ಮನೆ. Sankranthi ಆಗಿದ್ದು ನಾಳೆಗೆ ಅವ್ರ ಊರಲ್ಲಿ ನಾನ್ ವೆಜ್ ಊಟ, ನಾನ್ ವೆಜ್ ಪಾರ್ಟಿ.
ಓ ಪಾರ್ಟಿ ಫುಲ್ ಎಣ್ಣೆ ಪಾರ್ಟಿ.
ಹಾಂ, ಸೊ ಅಂದರೆ ವರ್ಷ ದುಡ್ಕು ಎಲ್ಲರೂ ಮಾಡ್ತಾರೆ, ಬಟ್ ಅವ್ರು ಗ್ರ್ಯಾಂಡಾಗಿ ಮಾಡ್ತಾರೆ ಮಮ್ಮ ಅವ್ರ ಊರಲ್ಲಿ.
ಹಾ, ಅಲ್ಲಿ Sankranthi ಮನೆ ಜ್ವರ ಮಾಡ್ತಾರೆ.
ಜಾತ್ರೆ ಕರೀದ್ ನಾನೇ ಬರಲ್ಲ ಅಂದೆ.
ಹ್ಮ್ ನೆನ್ನೆ ಜಾತ್ರೆನೂ ಇತ್ತು, ಗ್ರ್ಯಾಂಡ್ ಮಾಡ್ತಾರೆ. ಸೊ ಈಗ ಬರಲ್ಲ ಅಂದ್ರೂ ಬನ್ನಿ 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 ಅಂತ ಕಾಲ್ ಮೇಲೆ ಕಾಲ್ ಕಾಲ್ ಮೇಲೆ ಕಾಲ್ ಮಾಡ್ತಾನೆ ಇದ್ದಾರೆ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅವ್ರ ಮನೆಗೆ, ಭರ್ಜರಿ ಊಟ ಮಾಡ್ಕೊಂಡು ಬರೋಣ ವಾಪಸ್. ತುಂಬಾ ದೂರ ಏನಿಲ್ಲ, ತುಂಬಾ ನಿಯರ್ ಏನೇ ನಮಗೆ. ಸೊ ಬನ್ನಿ ಹೋಗಿ ಬರೋಣ. ಮಮ್ಮಿ ಕೂಡ ರೆಡಿ ಆಗಿದ್ದಾರೆ ತಂಗಿ ಮನೆ ಊಟಕ್ಕೆ, ಹಬ್ಬದ ಊಟ.
ಎಸ್ ಎಸ್ ಹೌದು.
ಇಲ್ಲಿ ಬಂಗನೆ ಕೆಳಗಡೆ ಬುಜ್ಜಿನ ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದೀವಿ.
ಹ್ಮ್ ಈ ಬಿಸಿಲಲ್ಲಿ ಹಬ್ಬದ ಊಟಕ್ಕೆ ಅಂತ ಹೋಗ್ತೀವಿ, ಎಷ್ಟು ಸಿಕ್ಕಾಪಟ್ಟೆ ಬಿಸಿಲು ಗೊತ್ತಾ?
ಇಲ್ಲೇ ನೋಡು.
ಏ ಇರೋ, ಯಾಕೋ ಕರ್ರ ಕಾಣಿಸ್ತಾ ಇದೆಯಾ ಬುಜ್ಜಿ? ಅಯ್ಯೋ okay okay cool cool. Hair cutting ಅಂತೂ ಚೆನ್ನಾಗಿ ಮಾಡಿಲ್ಲ ಬುಜ್ಜಿ, ಬಿಬಿ ನಮ್ಮ ಮನೆಯವ್ರು ಮಾಡಿಸ್ಕೊಂಬಂದಿರೋದು.
ಹ್ಮ್ ಚೆನ್ನಾಗೇ ಮಾಡಿಸ್ಕೊಳಕಲ್ಲ,
ನೋಡಕ್ಕಂತೂ ಹೋಗಿ ಹೋಗಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಟ ಆಡಿ ಆಡಿ ಕಪ್ಪೆ ಆಗ್ಬಿಟ್ಟಿದ್ದಾನೆ.
ಬ್ಲ್ಯಾಕ್ ಆಗ್ಬಿಟ್ಟವನೆ.
ಏನು ಮಾಡೋಕ್ಕಾಗಲ್ಲ, ನೋಡೋಕ್ಕಾಯ್ತಿಲ್ಲ.
ಹ್ಮ್
ತಪ್ಪು ಅವತ್ತು ನಮ್ಮದೇ, ನಾವು ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸ್ಬೇಕಾಯ್ತು, ನಮ್ಮ ಮನೆಯವ್ರು ಹೋಗಿ ಮಾಡಿಸಿದ್ದಾರೆ.
ಹೇರ್ ಕಟ್ ಮಾಡ್ಸಿದಾರೆ ನಮ್ಮಲ್ಲಿ, ಚೆನ್ನಾಗಿ ಮಾಡ್ಸಿಲ್ಲ
ಹಂಗಾಗಿದೆ, ಏನೂ ಮಾಡೋಂಗಿಲ್ಲ. ಚೆನ್ನಾಗಿ ಮಾಡಿಸಿಲ್ಲ ಅಲ್ಲ, ಅಷ್ಟೊಂದು ದುಡ್ಡು ತಗೊಳ್ತಿದ್ದಾರೆ, ಚೆನ್ನಾಗಿ ಮಾಡಿಲ್ಲ, ಏನೋ ಗೊತ್ತಿಲ್ಲ.
ಅಂದ್ರೆ ಅವ್ರು ಹೇಳ್ಬೇಕು ಅವ್ರಿಗೆ ಮಮ್ಮಿ, ಅವ್ರಿಗೆ ಫೋರ್ ಏಟ್ ಎಷ್ಟು ನಾನೂರ ಎಂಬತ್ತು.
ವಿಶು ಹೇರ್ ಕಟಿಂಗ್ ದುಡ್ಡು ಎಷ್ಟಾಯಿತು? ನಾನ್ನೂರ ನಾನ್ನೂರ ಎಂಬತ್ತು ರೂಪಾಯಿ ವಿಶುನ ಹೇರ್ ಕಟಿಂಗ್ ಸೇವಿಂಗ್ ತಗೊಂಡ್ರಂತೆ.
ಹ್ಮ್
ಅಯ್ಯಪ್ಪ, ಅಷ್ಟೊಂದು ಕಾಸ್ಟ್ಲಿ ಮಮ್ಮಿ ಅನ್ಕೊಂಡು ಬಂದ. ನಾನೊಂದು ಜಾಗ ಕಳಿಸಿದೆ, ಅಲ್ಲಿ ಹೋಗು ಚೆನ್ನಾಗಿ ಮಾಡ್ತಾರೆ.
ಹ್ಮ್ Royal Look salon, unisex salon.
ಇದು ಏನದು saloon, ಶಲೂನಲ್ಲಿ ಅವ್ನು ಬಂದ್ಬಿಟ್ಟು ನಾನು ಇನ್ನೂ ಹೋಗಲ್ಲ ಮಮ್ಮಿ ಅಲ್ಲಿಗೆ, ಇದೆಲ್ಲ ಕಾಮನಾಗಿ ಮಾಡೋದಿಲ್ಲ ಹೊರಗಡೆ ಎಲ್ಲ ಅನ್ಕೊಂಡು ಬಂದ. ಚೆನ್ನಾಗಿ ಮಾಡಿದ್ದಾರೆ, ಆದರೂ ಅವನಿಗೆ ವಿಷಯದಂತೂ ಚೆನ್ನಾಗಿಲ್ಲ, ಅವ್ನಿಗೆ ಇಷ್ಟ ಆಗಿಲ್ಲ, ನಾನೇನು ಮಾಡೋಕ್ಕಾಗತ್ತೆ.
ನನಗೆ ಇಷ್ಟ ಆಗಿಲ್ಲ.
ಬಾ.
ಎಸ್ ಬನ್ನಿ ಇವಾಗ ಹೋಗೋಣ. ಎಲ್ಲ ಕಾಸ್ಟ್ಲಿ ಪ್ರಪಂಚ.
ಎಸ್ ಬಿ ಪಿ ಎಷ್ಟಿದ್ದು ಹೇಳು, ಎಷ್ಟಿದ್ದು ಅಂತಂದ್ರೆ ನಮ್ಗೆ ಹೇಳಿಲ್ಲ ಡಾಕ್ಟ್ರು.
ಅಕ್ಕ ಇದು ಕಟ್ಟು
ಯಾರೋ ಹೈಕು ನೋಡಕಂತ ಹೋಯ್ತೀವಿ, ಆ ಡಾಕ್ಟ್ರ್ ಕರ್ಕೊಂಡು ಬಂದ್ಬಿಟ್ಟು ಇಂಜೆಕ್ಷನ್ ಮಾಡ್ಬಿಟ್ಟು ತೋರಿದ್ರು ಅಷ್ಟೇ.
ಇಲ್ಲ, ನಿಮಗೆ ಗೊತ್ತಿಲ್ಲ, ನಾ ನೀವ್ ಅಂತಿದಾರಲ್ವಾ, ನೀವು ನಿಮ್ಮ ಅಕ್ಕನ್ ನೋಡಿ
ಬನ್ನಿ.
ಹಾಂ.
ಹಿಂಗಿರ್ಬೇಕಾರೆ ನಾನೇ ತಗೊಂಡಿರಲ್ಲ.
ಈಗ ಎಲ್ಲರಿಗೂ ಒಂದು ಪ್ರಾಬ್ಲಮ್ ಅಂತ ಬರುತ್ತೆ. ನಮ್ಮ ಮನೆ ಪರಿಸ್ಥಿತಿ ನಮ್ಮ ವಿಶ್ವ ಇವಾಗ ಚೆನ್ನಾಗಿರ್ಬೋದು, ಅವನ ಹತ್ರ ಮಾಡೋದ್ ಮೈಂಡ್ ಸೆಟ್ ಅಲ್ಲಿ ಇನ್ನೊಬ್ರ ಸತ್ತೇ ಹೋಗೋರು. ಅವ್ನ ಆಡದ ಆಟಕ್ಕೆ, ಅವ್ನು ಮಾಡೋದ್ ಕೆಲಸಕ್ಕೆ ಸತ್ತೇ ಹೋಗ್ಬಿಡೋರು. ನಾನು ಏನ್ ಮಾಡಿಲ್ಲ, ಕಂಡೀಷನ್ ಮೂರು ತಿಂಗಳು ಮಾತ್ರ ಕುಡಿಯೋದು ಮಲಗೋದು, ಕುಡಿಯೋದು ಮಲಗೋದು, ಹಿಂಗೆ ಹೋಗ್ತಾ. ಆಮೇಲೆ ನನಗೆ ಅನಿಸ್ತು, ಅಯ್ಯೋ ನನ್ನ ಮಗ ನಿದ್ದೆ ಒಂದು ಹೋದ ಎರಡು ಹೋಗ ಸತ್ತು ಸಾಯ್ತು.
ಬಂದ್ಬಿಡಿ. ನಮ್ಮ ಇದು ನೋಡಕ್ ಬಂದ್ರು. ನಿಮ್ಮ ಮಕ್ಕಳು ನೋಡಿ ನೋಡಿ ಒಂದ್ ಸ್ವಲ್ಪ ನಿಮ್ಗೆ ನಿಮಗೆ ಗೊತ್ತಾಯ್ತು ನಮ್ಮ ಮನೆ ಹೋಗಿ ಅಂತಿದ್ದಾರೆ. ನಾನು ಅಂದ್ಬಿಟ್ಟು ಜೈಪುರಕ್ಕೆ ಬಂದವ್ರೆ. ಅಲ್ಲೇ ಬನ್ನಿ ಅಂದ್ರು ಕೇರ್ ಹಾಸ್ಪಿಟ್ಲಿಗೆ. ಅಲ್ಲೇ ಇದ್ದೀನಿ. ಅಕ್ಕ ತಿನ್ಕೊ ಬಿಸಿ ಮಾಡ್ಕೊಂಡ್ ಬಂದಿದ್ದೀನಿ. ಬುಜ್ಜಿ ಬಾಯ್ಲಿ, ಚೆನ್ನಾಯ್ತಾ? ಬಂದೀವಿ ಬನ್ನಿ ಅಂದ್ಬಿಟ್ಟು ಫೋನ್ ಮಾಡಿದ್ರು.
ಇಲ್ಲಿ ನಮ್ಮ ಚಿಕ್ಕಮ್ಮ ಅವ್ರ ಊರಲ್ಲಿ ಸಂಕ್ರಾಂತಿನ ಗ್ರ್ಯಾಂಡಾಗಿ ಮಾಡ್ತಾರೆ. ಸಂಕ್ರಾಂತಿ ಆಗಿದ್ದ ನೆಕ್ಸ್ಟ್ ಡೇ ನಾನ್ ವೆಜ್ ಊಟ ಇರುತ್ತೆ. ಹಾಗಾಗಿ ಎಲ್ಲರನ್ನೂ ಇನ್ವೈಟ್ ಮಾಡಿದರು. ನಮ್ಮ ಗೊಂಬೆ ಮರಿ ನೋಡಿ ಹೆಂಗೆ ಕೂತಿದೆ. ಇವಳು ನನಗೆ ಪುಟಾಣಿ ತಂಗಿ. ನನಗೆ ತಂಗಿರು ಇದ್ದಾರೆ, ಆದರೆ ಇವಳು ಎರಡು ವರ್ಷ ಆದ ತಂಗಿ ನನಗಿದ್ದಾಳೆ. ಸೊ ಅದೇನೋ ಒಂಥರ ಖುಷಿ ವಿಷಯ, ನನಗೆಷ್ಟು ಪುಟಾಣಿ ತಂಗಿ ಇದ್ದಾಳಲ್ವ, ನನ್ನ ಮಗನಿಗೆ ಚಿಕ್ಕಿ.
ಸೊ ಮುದ್ದೆ ಮತ್ತು ಮಟನ್ ಅಲ್ಲ, ತಲೆಕಾಲು ಸಾಂಬಾರು ರೆಡಿಯಾಗಿದೆ. ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದರು. ಬರ್ ಆ್ಯಂಡ್ ಮನೆಗೆ ಹೊರಡೋ ಟೈಮಲ್ಲಿ ಅಕ್ಕ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ತಾ ಇದ್ದಾರೆ. ಅಕ್ಕ ಅಂತಲೇ ಕರೆಯೋದು ನಮ್ಮ ಚಿಕ್ಕಮ್ಮನ. ಸೊ ಎಲ್ಲರೂ ಸೇರಿದ್ದು ಖುಷಿ ಆಯಿತು. ಎಲ್ಲರ ಜೊತೆ ಮಸ್ತಿ ಮಾಡಿ, ಮಾತಾಡಿ, ಊಟ ಮಾಡಿ ಎಂಜಾಯ್ ಮಾಡಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಗೆಟ್ ಟುಗೆದರ್ ಥರ ಆಯಿತು. ತುಂಬ ದಿನನೇ ಆಗಿತ್ತಲ್ವ ಎಲ್ಲರ ಜೊತೆ ಸೇರಿ ಮಾತಾಡಿ ಖುಷಿಯಾಗಿದ್ದು. ಹಾಗೆ ಇವತ್ತಿನ ಬ್ಲಾಗ್ ಇಷ್ಟೇ. Thank you for watching. Take care. Bye bye.